ಓಂ ಶ್ರೀ ಮೂಲ ರಾಮೋ ವಿಜಯತೇ. ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನಪ್ಪ ಒಂದು ತಿಳಿಸ್ತಾ ಇರೋದು ಅಂತಂದರೆ ಆಂಟಿ ಸಂಭೋಗ ವಶೀಕರಣ. ಈ ಒಂದು ಆಂಟಿ ಸಂಭೋಗ ವಶೀಕರಣ ಯಾವ ರೀತಿ ಮಾಡಿಕೊಡ್ಬೇಕಪ್ಪ, ಯಾವ ರೀತಿ ಮಾಡಿದ್ರೆ ಅವ್ರು ನಿಮ್ಮ ಜೊತೆ ಬರ್ತಾರೆ, ಏನಪ್ಪ ಅಂದರೆ ಈ ಒಂದು ಸಂಭೋಗ ವಶೀಕರಣ ಮಾಡಿದ್ರೆ ಅರವತ್ತೇ ಸೆಕೆಂಡ್ಗಳಲ್ಲಿ ಆ ಅವರು ಏನಿದಾರಲ್ಲ, ಆ ಆಂಟಿ ಅನ್ನೋರು ನಿಮ್ಮ ಯಾರು ಇಷ್ಟಪಡ್ತಾ ಇದ್ದೀರಲ್ಲ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ. ಆ ರೀತಿ ಯಾವರಪ್ಪ ಮಾಡಬೇಕು ಅಂದರೆ, ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಅದರ ಮೇಲೆ ಮಾರ್ಕರ್ ಪೆನ್ನನ್ನು ತಗೊಂಡು ಅದರ ಮೇಲೆ ನಿಮ್ಮ ಹೆಸರು, ಅದರ ಪಕ್ಕದಲ್ಲಿ ಸ್ವಸ್ತಿಕ್ ಚಿಹ್ನೆ, ಅದರ ಪಕ್ಕದಲ್ಲಿ ನೀವು ಯಾರನ್ನು ಇಷ್ಟಪಡ್ತಾ ಇದ್ದೀರಲ್ಲ ಆ ಒಂದು ಆಂಟಿ ಸಂಭೋಗ ಮಾಡಿಕೊಳ್ಳಿಕ್ಕೆ ಅವರ ಹೆಸರನ್ನು ಬರೆದು ಏನಿದೆ ನೀವು ಒಂದು ಲವಂಗವನ್ನು ತಗೊಂಡು ಬಾಯಲ್ಲಿ ಕಚ್ಚಿ ಒಂದು ಸೆಕೆಂಡ್ ಕಚ್ಚಿ ಆ ಒಂದು ಲವಂಗವನ್ನು ಆ ಒಂದು ಏನಿದೆಯಲ್ಲ ನಿಂಬೆಹಣ್ಣಿನ ಮೇಲೆ ಚುಚ್ಚಿ, ಚುಚ್ಚಿದಾದ ನಂತರ ಆ ಒಂದು ಏನಿದೆಯಲ್ಲ ನಿಂಬೆಹಣ್ಣು ಅವರು ಎಲ್ಲಿರ್ತಾರೋ ಆ ಮನೆ ಹತ್ರ ಹೋಗ್ಬಿಟ್ಟು ಏನಿದೆ ಅವ್ರ ಮನೆ ಹತ್ರ ದೃಷ್ಟಿ ತೆಗೆದು ಎಸೆದ್ಬಿಟ್ಟು ಏನಪ್ಪ ಹಿಂತಿರುಗ್ದಾಗ ಬನ್ನಿ. ಅರವತ್ತೇ ಸೆಕೆಂಡ್ಗಳಲ್ಲಿ ಆ ಆಂಟಿ ಎಂಬುದು ಏನಿರ್ತಾರಲ್ಲ ನಿಮ್ಮ ಒಂದು ಸಂಭೋಗ ಮಾಡ್ಕೊಳ್ಳಿಕ್ಕೆ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ. ಆ ರೀತಿ ಮಾಡಲಿಕ್ಕೆ ಇದೊಂದು ರಾಮಬಾಣದಂತೆ ಕೆಲಸ ಮಾಡೇ ಮಾಡುತ್ತೆ. ಆಯಿತಾ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಈ ಒಂದು ಯೂಟ್ಯೂಬ್ ಇವಾಗ ಏನು ಮಾಡಿದೇವಲ್ಲ ವಿಡಿಯೋ, ಆ ವಿಡಿಯೋದಲ್ಲಿ ಏನಾದರೂ ಡೌಟ್ಸು ಏನಪ್ಪ ಈ ನಿಮ್ಮ ಒಂದು ಸಮಸ್ಯೆಗಳಾಗಿರ್ಬೋದು, ಪ್ರೀತಿ ಪ್ರೇಮ ವಿಚಾರ, ಗಂಡ ಹೆಂಡತಿ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಏನಪ್ಪ ಎಲ್ಲ ತರಹದ ಸಮಸ್ಯೆಗಳಿಗೂ ಇಲ್ಲಿ ಶಾಶ್ವತ ಮೂಲ ಶಾಶ್ವತ ಪರಿಹಾರಗಳಿದೆ. ಏನಿದೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ನಂಬರ್ ಏನಿದೆಯಲ್ಲ ಆ ನಂಬರ್ಗೆ ಕಾಲ್ ಮಾಡಿ, ಕೂಡಲೇ ಕಾಲ್ ಮಾಡಿ. ಏನಿದೆ ನಿಮ್ಮ ಒಂದು ಎಲ್ಲ ತರಹದ ಸಮಸ್ಯೆಗಳಿಗೆ ಇಲ್ಲಿ ಶಾಶ್ವತ ಪರಿಹಾರನ ಕಂಡುಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.